ವಿಶೇಷವಾಗಿ ಭಾರತೀಯರಲ್ಲಿ ಸನಾತನ ಧರ್ಮ ಪರಂಪರೆಯಲ್ಲಿ ದೀಪಕ್ಕೆ ಅತಿ ದೊಡ್ಡ ಮಹತ್ವವನ್ನು ಕೊಡಲಾಗಿದೆ. ಯಾಕೆ ಅಂತ ಕೇಳಿದರೆ, ಕಾರ್ತೀಕ ಮಾಸ ಅಂತೂ ವಿಶೇಷವಾದಂತಹ ದೀಪಾರಾಧನೆ, ದೀಪಾವಳಿಯು ಕೂಡ ದೀಪಗಳ ಆವಲಿ ಎಂಬುದಾಗಿ, ಅಂದರೆ ಸಾಲು ಸಾಲು ದೀಪಗಳು ಎಂಬುದಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಈ ಕಾರ್ತಿಕ ಮಾಸದ ಅಮಾವಾಸ್ಯೆಯನ್ನು ಮಾಡುವ ದೀಪಾರಾಧನೆ, ಒಂದು ದೀಪ ಹಚ್ಚಿದರೆ 1 ಲಕ್ಷ ದೀಪ ಹಚ್ಚಿದ ಪುಣ್ಯ ಬರ್ತದೆ ಎನ್ನುವ ಮಟ್ಟದಲ್ಲಿ ಇದನ್ನು ನಾವು ಪರಿಗಣಿಸ್ತೇವೆ. ಆದ್ದರಿಂದಾಗಿ ಈ ಒಂದು ದೀಪದ ವೈಶಿಷ್ಟ್ಯತೆ ಏನು ಅಂತ ನೋಡಿದ್ರೆ, ಋಗ್ವೇದದ ಒಂದು ಮಂತ್ರ ಇದೆ, ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಹಾಗೆ ನಾರಾಯಣ ಉಪನಿಷತ್ತಿನ ಒಂದು ಮಂತ್ರ, ಅಣೋರಣೀಯಾನ್ ಮಹತೋ ಮಹೀಯಾನ್ ಆತ್ಮ ಗುಹಾಯ ನಿಹಿತೋಸ್ಯ ಜಂತೋ. ಇವೆರಡು ಮಂತ್ರಗಳು ಒಂದು ರೀತಿಯಾಗಿ ಒಂದಕ್ಕೊಂದು ಸಂಬಂಧವನ್ನು ಹೊಂದಿದೆ. ಯಾಕೆಂದ್ರೆ ಪರಮಾತ್ಮನ ಲಕ್ಷಣವನ್ನು ಹೇಳ್ತಾ ಇರುವಂತಹ ಈ ಒಂದು ಮಂತ್ರಗಳು ಒಂದೊಂದು ಅಣುವಿನಲ್ಲಿಯೂ ಅಣುವಾಗಿ, ಅಣುವಿಗಿಂತ ಸಣ್ಣದಾಗಿ ಇರುವಂತಹ ಜೀವಿಗಳಲ್ಲೂ ಕೂಡ ಆ ಪರಮಾತ್ಮನ ಅಸ್ತಿತ್ವ, ಬೃಹತ್ತಿಗಿಂತ ಬೃಹತ್ತಲ್ಲಿ ಇಡೀ ಬ್ರಹ್ಮಾಂಡದಲ್ಲಿ ಆ ಪರಮಾತ್ಮನ ಅಸ್ತಿತ್ವ, ಇದನ್ನು ಹೇಳ್ತಾ ಇರುವಂತಹ ಉಪನಿಷತ್ತು ಪ್ರತಿ ಒಂದು ಜೀವಿಯಲ್ಲಿ 84 ಲಕ್ಷ ಚರಾಚರ ಜೀವಿಗಳಲ್ಲೂ ಕೂಡ ಆ ಜೀವಿಯ ದೇಹ ಎನ್ನುವ ಗುಹೆಯನ್ನು ಪ್ರವೇಶ ಮಾಡಿದರೂ ಕೂಡ ಮೂಲ ಪರಮಾತ್ಮ ಎಲ್ಲೂ ಖಾಲಿ ಆಗುವುದಿಲ್ಲ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ. ಪೂರ್ಣದಿಂದ ಪೂರ್ಣವನ್ನು ತೆಗೆದುಕೊಂಡಾಗಲೂ ಕೂಡ, ಪೂರ್ಣದಿಂದ ಪೂರ್ಣವು ತೆಗೆದುಕೊಂಡ್ರು ನಮ್ಮ ಯಾವುದನ್ನೇ ನೋಡಿ, ಹಣವಾಗಿರ್ಬೋದು ಇನ್ಯಾವುದೇ ಆಗಿರ್ಬೋದು, ಪೂರ್ಣದಿಂದ ಎಲ್ಲವನ್ನು ತೆಗೆದಾಗ ಅದು ಖಾಲಿ ಆಗೋಗ್ತದೆ. ಆದರೆ ಪರಮಾತ್ಮ ಹಾಗಲ್ಲ. ಸಮಸ್ತ ಜೀವ ಜಂತುಗಳ ದೇಹವನ್ನ ಗುಹೆ ರೂಪದಲ್ಲಿ ಸೇರಿದರೂ ಕೂಡ ಮೂಲ ಪರಮಾತ್ಮ ಹಾಗೆ ಇರ್ತಾನೆ. ಅದೇ ರೀತಿಯಾಗಿ ಒಂದು ದೀಪದಿಂದ ಲಕ್ಷ ದೀಪ ಹಚ್ಚಿದರೂ ಕೂಡ ಈ ಒಂದು ದೀಪ, ಮೂಲ ದೀಪ ಹಾಗೆ ಇರ್ತದೆ, ಅದು ಖಾಲಿ ಆಗುವುದಿಲ್ಲ. ಇದು ನಮ್ಮ ಜ್ಞಾನವನ್ನ, ನಹಿ ಜ್ಞಾನೇನ ಸದೃಶಂ ಪವಿತ್ರ ಮಿಹ ವಿದ್ಯತೆ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ. ಹಾಗಾಗಿ ಈ ಪವಿತ್ರವಾದಂತಹ ಜ್ಞಾನ ಎನ್ನುವುದು ನಿತ್ಯವಾಗಿದ್ದು, ಈ ಜ್ಞಾನ ಸಮಸ್ತರಿಗೂ ಕೂಡ ಬೇಕಾಗಿದ್ದು, ಜಗತ್ತಿನ ಪ್ರತಿಯೊಂದು ಜೀವ ಜಂತುಗಳಿಗೂ ಕೂಡ ಈ ಜ್ಞಾನವೇ ಅಗತ್ಯವಾಗಿದೆ. ಆದ್ದರಿಂದ ಊರ್ಧ್ವಮುಖವಾಗಿ ಮೇಲ್ಮುಖವಾಗಿ ಉರಿಯುವಂತಹ ಪಂಚಭೂತದ ಒಂದು ಅಗ್ನಿ, ಈ ಅಗ್ನಿಯನ್ನ ಜ್ಯೋತಿ ಸ್ವರೂಪದಲ್ಲಿ ನಾವು ನೋಡುವಾಗ ನಮ್ಮೊಳಗಿನ ಜ್ಞಾನವು ಪ್ರಕಾಶನವಾಗಬೇಕು. ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ. ನಮ್ಮೊಳಗಡೆಯ ಚೈತನ್ಯ ಶಕ್ತಿಯ ಜಾಗೃತಿಗಾಗಿ ಈ ಒಂದು ದೀಪವನ್ನು ಹಚ್ಚುವಂಥದ್ದು, ಪರಮಾತ್ಮನ ಸಂಪೂರ್ಣ ಅನುಗ್ರಹಕ್ಕಾಗಿ, ದೈವ ಬಲಕ್ಕಾಗಿ ಈ ಒಂದು ದೀಪದ ಆರಾಧನೆ. ಹಾಗಾಗಿ ನಮ್ಮೊಳಗಿರುವ ಜ್ಞಾನ ಎಷ್ಟು ಎಂಬುದು ಯಾರಿಗೂ ಗೊತ್ತಿಲ್ಲ. ನಮ್ಮೊಳಗಿರುವ ನಮ್ಮ ಜ್ಞಾನವೇ ಯಾರಿಗೂ ಗೊತ್ತಿಲ್ಲ, ಆದರೆ ಯಾರೂ ಸರ್ವಜ್ಞರಲ್ಲ. ಅದೇ ರೀತಿಯಾಗಿ ಎಲ್ಲಿಯ 7 ಜನ್ಮದ ಬಂಧಗಳು, 7 ಜನ್ಮದ ದೋಷಗಳು, 7 ಜನ್ಮದ ಪುಣ್ಯವು ಮತ್ತು 7 ಜನ್ಮದ ಜ್ಞಾನ, ಹೀಗೆ ಎಲ್ಲವನ್ನು ಹೊತ್ತೇ ಮನುಷ್ಯ ಈ ಭೂಮಿಗೆ ಬಂದಿರ್ತಾನೆ. ಆದ್ದರಿಂದಾಗಿ ಈ 7 ಜನ್ಮದ ಜ್ಞಾನದ ಒಂದು ಆಧಾರದ ಮೇಲೆ ಅದನ್ನು ಪಡೆಯುವ ಚಿಂತನೆಯೊಂದಿಗೆ ನಮ್ಮ ಮನಸ್ಸು ಮತ್ತು ಬುದ್ಧಿ ಇವು ಸಂಪೂರ್ಣವಾಗಿ ಸರಿಯಾದಂತಹ ಜ್ಯೋತಿಯ ಬೆಳಕಿನಲ್ಲಿ, ಆತ್ಮಜ್ಯೋತಿಯ ಬೆಳಕಿನಲ್ಲಿ ಬೆಳಗಬೇಕಾಗುತ್ತೆ. ಬುದ್ಧಿ ನಿಶ್ಚಯವನ್ನು ಮಾಡುತ್ತೆ, ಅದಕ್ಕೆ ಸಂಸ್ಕಾರದ ಜ್ಯೋತಿ ಬೇಕಾಗುತ್ತೆ. ಆ ನಿರ್ಣಯಕ್ಕೆ ಹಿಂದೆ ಸಂಸ್ಕಾರದ ಅಗತ್ಯ ಇದೆ. ಯಾವುದೇ ನಿರ್ಣಯವೂ ಕೂಡ ಉತ್ತಮವಾದ ನಿರ್ಣಯವಾಗಬೇಕಿದ್ರೆ ಉತ್ತಮ ಸಂಸ್ಕಾರದ ಮೂಲಕ ತೆಗೆದುಕೊಂಡ ನಿರ್ಣಯಗಳಿಂದ ಮಾತ್ರ ಸಾಧ್ಯ. ಹಾಗೆಯೇ ದೀಪ ಈ ರೀತಿಯಾದಂತಹ ಒಂದು ಆತ್ಮಜ್ಯೋತಿಯ ಚೈತನ್ಯ, ಅಂದರೆ ಒಳಗಡೆಯ ಚೈತನ್ಯ ಶಕ್ತಿ ಎಷ್ಟು ಜಾಗೃತವಾಗಿರ್ತದೆಯೋ ದೈಹಿಕ ಆರೋಗ್ಯ ಅಷ್ಟೇ ಚೆನ್ನಾಗಿರ್ತದೆ. ಯಾಕೆಂದ್ರೆ ಜಾತವೇದಾಗ್ನಿ, ಅಗ್ನಿಯನ್ನು ಅನೇಕ ವಿಧದಲ್ಲಿ ಮಾಡಿದ್ದಾರೆ. ನಮ್ಮ ಋಷಿಮುನಿಗಳು ಹೇಳ್ತಾ ಬರ್ತಾರೆ. ನಿಮಗೆಲ್ಲ ಗೊತ್ತಿದೆ ಜಠರಾಗ್ನಿ, ಎಲ್ಲಿ ಅಗ್ನಿಯು ಸಂಪೂರ್ಣವಾಗಿ ಸರಿಯಾಗಿ ಕೆಲಸ ಮಾಡದಿದ್ರೆ ದೈಹಿಕ ಆರೋಗ್ಯ ಹಾಳಾಗುತ್ತೆ, ಸ್ವಾಸ್ಥ್ಯ ಹಾಳಾಗುತ್ತೆ. ಹಾಗಾಗಿ ಈ ದೀಪವನ್ನು ಹಚ್ಚುವಾಗ ಆರೋಗ್ಯ, ಮತ್ತೆ ಅನೇಕರು ಈ ದೀಪವನ್ನು ಸಂಜೆ ಹೊತ್ತಿನಲ್ಲಿ ಹಚ್ಚುವಾಗ ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ ಎನ್ನುವ ಶ್ಲೋಕವನ್ನು ಹೇಳ್ತಾರೆ. ಬಹಳ ಜನರಿಗೆ ಇದು ಹೇಗೆ ಅರ್ಥ ಮಾಡ್ಕೊಂಡ್ರೆ ಗೊತ್ತಿಲ್ಲ, ಅದರ ಮೂಲ ಅರ್ಥವನ್ನ ಈಗ ಹೇಳ್ತೇನೆ ಕೇಳಿ. ಶತ್ರು ಬುದ್ಧಿ ವಿನಾಶಾಯ ಅಂದ್ರೆ ನನಗೆ ಯಾರೋ ಒಬ್ಬ ಶತ್ರು ಇದ್ದಾರೆ, ಅವರ ಬುದ್ಧಿ ನಾಶ ಆಗಲಿ ಅನ್ನುವಂತಹ ಖಂಡಿತವಾದ ಪ್ರಾರ್ಥನೆ ಅದಲ್ಲ. ನನ್ನೊಳಗಿರುವ ಶತ್ರುತ್ವದ ಬುದ್ಧಿ ನಾಶವಾಗಬೇಕು, ಬೇರೆಯವರ ಮೇಲೆ ನನಗೆ ಕ್ರೋಧ ಇದೆ, ಆ ಹೊಟ್ಟೆ ಕಿಚ್ಚಿದೆ, ಈ ರೀತಿಯಾದಂತಹ ಯಾವ ಜ್ಞಾನ ಇದೆಯಲ್ಲ ಇದು ಅಜ್ಞಾನ ಅಂತ ಕರೆಸಿಕೊಳ್ಳುತ್ತೆ. ಆ ಒಂದು ಅಜ್ಞಾನ ನಾಶಕ್ಕಾಗಿ, ಅಜ್ಞಾನದ ಕತ್ತಲೆಯು ದೂರವಾಗುವುದಕ್ಕಾಗಿ ಪಾಪೋಪಿ ಹ್ರಿಯತೆ ಯೇನ ತಮಸೂರ್ಯೋದಯೇ ಯಥ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ. ಹಾಗಾಗಿ ನಮ್ಮ ಒಳಗಡೆಯ ಆ ಒಂದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಂಬ ಷಡ್ಡು ವೈರಿಗಳೇನಿದಾರಲ್ಲ, ಆ ವೈರಗಳಿಂದ ಉಂಟಾಗುವಂತಹ ಬುದ್ಧಿ ಏನಿದೆಯಲ್ಲ ಆ ಬುದ್ಧಿ ನಾಶವಾಗುವುದಕ್ಕಾಗಿ ಹೇಗೆ ಸೂರ್ಯ ಹುಟ್ಟಿದ ತಕ್ಷಣ ಕತ್ತಲೆಯು ತಾನಾಗಿಯೇ ದೂರವಾಗಬಲ್ಲದು, ಅದೇ ರೀತಿಯಾಗಿ ಜ್ಞಾನವೆನ್ನುವ ಬೆಳಕು ಬಂದಾಗ ಒಳಗಡೆಯ ಅಜ್ಞಾನವೆನ್ನುವ ಪೂರ್ವಜನ್ಮದ ಪಾಪದ ಕತ್ತಲೆ, ಕಾಮಕ್ರೋಧಾದಿಗಳಾಗಿರುವಂತಹ ಆ ಒಂದು ಕತ್ತಲೆ ದೂರವಾಗ್ತದೆ. ಇದರ ಸಂಕೇತವಾಗಿ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ದೀಪವನ್ನು ಹಚ್ಚುವ ಪದ್ಧತಿ ಬಂದಿರುವಂಥದ್ದು. ಆದ್ದರಿಂದ ಪ್ರತಿನಿತ್ಯ ಆತ್ಮಜ್ಯೋತಿಯ ಪ್ರಕಾಶನಕ್ಕಾಗಿ ನಾವು ಆ ಜ್ಯೋತಿಯನ್ನ ನಾವು ಆರಾಧನೆ ಮಾಡುವಂಥದ್ದು. ಪೃಥಿವಿ ಶಾಂತ ಸಾಗ್ನಿನ ಶಾಂತ ಸಾಮೇ ಶಾಂತ ಶುಚಗುಂ ಶಮಯತು ಎನ್ನುವ ಯಜುರ್ವೇದವನ್ನು ನಾವು ನೋಡಿದ್ರೆ ಈ ಪೃಥ್ವಿಯು ಕೂಡ ನಮಗೆ ಶಾಂತವಾಗಿ ಸಹಕರಿಸಲಿ, ಅಗ್ನಿ ಕೂಡ ಶಾಂತವಾಗಿ ಸಹಕರಿಸಲಿ. ಇದರ ಅರ್ಥ ಎಲ್ಲರಿಗೂ ಗೊತ್ತಾಗುತ್ತೆ ಅನ್ಕೊಳ್ತೀನಿ. ಯಾಕೆಂದ್ರೆ ಅಗ್ನಿ ಅಡುಗೆಗೆ ಒಳ್ಳೆಯದು, ದೇವರ ದೀಪಕ್ಕೆ ಒಳ್ಳೆಯದು. ಆದರೆ ಅದನ್ನು ಕೆಟ್ಟದ್ದಾಗಿ ಬಳಸುವ ಬುದ್ಧಿ ಕೂಡ ಇರುವಂಥದ್ದು ಕೆಲವರಿಗೆ ಸಾಧ್ಯತೆ ಇರ್ತದೆ. ಅಂದರೆ ಅರ್ಥ ಇಷ್ಟೇ, ಯಾವುದೇ ಆಗಲಿ ನಮ್ಮ ನಿಶ್ಚಯ ಅಥವಾ ನಿರ್ಧಾರ ಎನ್ನುವಂಥದ್ದು ಸಂಸ್ಕಾರದ ಆಧಾರದ ಮೇಲೆ ಉಂಟಾಗ್ತದೆ. ಮನಸ್ಸು ಪೂರ್ವಜನ್ಮದ ಪಾಪ ಮತ್ತು ಪುಣ್ಯಾಂಶಗಳನ್ನು ಇಟ್ಟು ಯೋಚನೆ ಮಾಡ್ತಾ ಬಂದರೆ, ಬುದ್ಧಿ ನಮ್ಮ ಪೂರ್ವಜನ್ಮದ ಸಂಸ್ಕಾರಗಳನ್ನಿಟ್ಟುಕೊಂಡು ನಿಶ್ಚಯವನ್ನ, ನಾವು ಹುಟ್ಟಿದ ಪರಿಸರ, ಮನೆ, ತಂದೆ ತಾಯಿ ಇವರು ಕೊಟ್ಟಂತಹ ಸಂಸ್ಕಾರಗಳನ್ನು ಅವಲಂಬಿಸಿ ಆ ರೀತಿಯಾದಂತಹ ನಿರ್ಧಾರವನ್ನು ತೆಗೆದುಕೊಳ್ತದೆ. ಹಾಗಾಗಿ ಇಂತಹ ಒಂದು ಅದ್ಭುತವಾದಂತಹ ಮನೋಶಾಸ್ತ್ರ ಜಗತ್ತಿನಲ್ಲಿ ಆ ಶಾಸ್ತ್ರಕ್ಕೆ ಆಧಾರವಾದ ಗ್ರಂಥ ಹೊಂದಿದ್ದರೆ ಜಗತ್ತಿನಲ್ಲಿ ಅದು ಭಗವದ್ಗೀತೆ ಅತ್ಯಂತ ದೊಡ್ಡ ಗ್ರಂಥ. ಜಗತ್ತಿನಲ್ಲಿ ಯಾರು ಯಾವುದೇ ರೀತಿಯಾಗಿ ಹೇಳಿದರೂ ಸಮಸ್ತ ಮನೋಶಾಸ್ತ್ರಜ್ಞರು ನಿರಂತರವಾಗಿ ಅಧ್ಯಯನ ಮಾಡ್ತಾನೆ ಬಂದಿರುವಂತಹ, ಅದರ ಮೇಲೆ ನಿರಂತರ ರಿಸರ್ಚ್ ಮಾಡ್ತಾ ಬಂದಿರುವಂತಹ, ಜಗತ್ತಿನಲ್ಲಿ ಪ್ರತಿಯೊಂದು ಭಾಷೆಯಲ್ಲಿ ತರ್ಜಮೆಗೊಂಡಂತಹ 10,000 ವರ್ಷಗಳ ಹಿಂದಿನಿಂದ ಯಾವ ಸಮಯದಲ್ಲಿ ಇಡೀ ಜಗತ್ತು ನಾಗರಿಕತೆ ಎನ್ನುವ ಶಬ್ದವನ್ನೇ ಅರ್ಥೈಸಿಕೊಂಡಿರಲಿಲ್ಲವೋ ಅಂತಹ ಸಮಯದಲ್ಲಿ ಬಂದ ವೇದ ರಾಶಿಗಳ ಜೊತೆಗೆ ವ್ಯಾಸ ಮಹರ್ಷಿಗಳಿಂದ ಈ ಒಂದು ಯುದ್ಧ ಸಂದರ್ಭದಲ್ಲಿ ಹೇಳಿದಂತಹ ಭಗವದ್ಗೀತೆ ಆ ಸಮಸ್ತ ಮಾರ್ಗದರ್ಶನವಾಗಿ ಆ ಆ ಕಾಲಘಟ್ಟದಲ್ಲಿಯ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಇನ್ನೂ 10,000 ವರ್ಷದ ನಂತರದವರೆಗೂ ಕೂಡ ಪ್ರತಿ ಸಮಸ್ಯೆಗೆ ಪರಿಹಾರ ರೂಪದಲ್ಲಿ ನಿರಂತರ ಮಾರ್ಗದರ್ಶನ ಮಾಡುವ ಮಹಾಶಕ್ತಿ ಹೊಂದಿದ್ದರೆ ಅದು ಭಗವದ್ಗೀತೆ ಎನ್ನುವ ಗ್ರಂಥಕ್ಕಾಗಿ ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ಕೇವಲ ಎರಡೇ ಎರಡು ಶ್ಲೋಕಗಳನ್ನು ಹೇಳುವ ಮೂಲಕ ಜಗತ್ತಿಗೆ ಬೇಕಾದ ಮಾನವೀಯ ಧರ್ಮ ಭಗವದ್ಗೀತೆ ಎನ್ನುವುದಾಗಿ ಭಗವದ್ಗೀತೆ 700 ಶ್ಲೋಕದಲ್ಲಿ ಕೇವಲ ಎರಡೇ ಒಂದು ಶ್ಲೋಕದಲ್ಲಿ ಇಡೀ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠ ಧರ್ಮ ಎಂಬುದಾಗಿ ಪ್ರತಿಪಾದಿಸಿ ಇಡೀ ಜಗತ್ತಿನಲ್ಲಿ ಭಗವದ್ಗೀತೆಯ ಪರಿಚಯ ಮಾಡಿದ ನಂತರ ಜಗತ್ತಿನ ಪ್ರತಿ ಒಂದು ಭಾಷೆಯಲ್ಲಿ ತರ್ಜಮೆಗೊಂಡ ಏಕೈಕ ಮಹಾಗ್ರಂಥವಾಗುತ್ತೆ. ಹಾಗೆಯೇ ಈ ಒಂದು 700 ಶ್ಲೋಕಗಳ ಈ ಮಹಾಭಗವದ್ಗೀತೆ ಪ್ರತಿಯೊಬ್ಬ ವಿದ್ಯಾರ್ಥಿಯಿಂದ ಹಿಡಿದು, ಯಾಕೆಂದ್ರೆ ಯಾರಿಗೆಲ್ಲ ಮನಸ್ಸಿದೆಯೋ, ಯಾರಿಗೆಲ್ಲ ಬುದ್ಧಿ ಇದೆಯೋ ಅವರಿಗೆಲ್ಲರಿಗೂ ಕೂಡ ಅತ್ಯುತ್ತಮ ಮಾರ್ಗದರ್ಶನ ನೀಡುತ್ತೆ. ಆದರೆ ಅದು ಸಂಸ್ಕೃತದಲ್ಲೇ ಇರುವುದರಿಂದ ಈಗಾಗಲೇ ಆ ಮೆಕಾಲೆ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಬಂದಿದ್ದವರಿಗೆ ಭಗವದ್ಗೀತೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಯಾಕೆಂದ್ರೆ ಸಂಸ್ಕೃತವನ್ನ ಸಮೂಲವಾಗಿ ನಾಶ ಮಾಡುವ ಚಿಂತನೆಯಿಂದ ಅದು ಸ್ವಾಭಾವಿಕವಾಗಿ ಆಗಿ ಹೋಗಿದೆ. ಆದರೆ ಅದನ್ನು ಅರ್ಥೈಸಿಕೊಂಡರೆ ಅದರ ಒಂದು ವಿಚಿತ್ರ ಇದೆ. ನಮ್ಮ ಸಂಸ್ಕೃತ ಎಲ್ಲ ಗ್ರಂಥಗಳು ಇಂಗ್ಲಿಷ್ನಲ್ಲಿ ತರ್ಜಮೆಗೊಂಡಿದ್ದಾವೆ. ಯಾಕೆಂದ್ರೆ ಅವರ ದೇಶಕ್ಕೆ ಅದರ ಅಗತ್ಯ ಇತ್ತು. ಹಾಗಾಗಿ ಇವತ್ತಿಗೂ ಕೂಡ ನಮಗೆ ಕನ್ನಡದಲ್ಲಿ ಸಿಗದೆ ಹೋಗ್ಬೋದು ಸಂಸ್ಕೃತ ಗ್ರಂಥಗಳದ್ದು, ಇಂಗ್ಲಿಷ್ನಲ್ಲಿ ಪ್ರತಿ ಒಂದು ಗ್ರಂಥದ ತರ್ಜಮೆ ಸಿಗುತ್ತೆ ನಮಗೆ. ಯಾಕೆಂದ್ರೆ ಉಳಿದ ದೇಶಗಳು ಅದರ ಲಾಭವನ್ನು ಪಡೆದಿದ್ದಾವೆ. ನಾವು ಎಲ್ಲ ರೀತಿಯಿಂದಾಗಿ ಈ ಭಗವದ್ಗೀತೆಯ ವೈಶಿಷ್ಟ್ಯತೆಯನ್ನ ಪ್ರತಿಯೊಬ್ಬರಿಗೂ ಕೂಡ ಹಂಚಲೇಬೇಕು ಎನ್ನುವ ತೀರ್ಮಾನ ಮಾಡಿ, ಇದು ಶಕ್ತಿಧಾಮ, ಹೆಸರೇ ಶಕ್ತಿಧಾಮ.
ಇಲ್ಲಿ ಒಂದು ಆಸ್ಪತ್ರೆ, ಒಂದು ಶಾಲೆ, ಹಾಗೆ ಒಂದು ಧರ್ಮಶ್ರದ್ಧಾ ಕೇಂದ್ರ, ಇದು ಅತಿ ಮುಖ್ಯವಾಗಿ ಬೇಕು ಎಂಬ ಚಿಂತನೆ ಪ್ರೇರಣೆಯ ಮೂಲಕ ನಮಗೆ ಬಂದು 2 ವರ್ಷದ ಹಿಂದೆ ಭಗವದ್ಗೀತೆಯನ್ನು ಮಾಡಿ ಅಂತ 4-5 ಜನ ಕೇಳಿದ್ರು, ನಾನು ಮಾಡಿರಲಿಲ್ಲ. ಆದರೆ ಭಗವಂತನ ಪ್ರೇರಣೆ ಪ್ರತಿ ಗುರುವಾರ ಮಾಡುವಂತೆ ಮಾಡಿಸಿದೆ, ಅದರಲ್ಲಿ ಯಾವ ಸಂದೇಹ ಇಲ್ಲ. ಹಾಗಾಗಿ ಯಾವುದೇ ಹಣ ಕೊಡದೆ ಉಚಿತವಾಗಿ ಸತ್ಸಂಗ ಕೂಡ ಇರ್ತದೆ. ಅಲ್ಲಿ ಪ್ರತಿ ಗುರುವಾರ ನಮ್ಮ ಮನೆಯಲ್ಲಿ ಸಂಜೆ 6ರಿಂದ 7 ಒಂದು ಮಕ್ಕಳನ್ನು ಬಿಡದೆ ಟ್ಯೂಷನ್ ಅನ್ನು ಬಿಡಿಸಿ ಕರ್ಕೊಂಡ್ಬನ್ನಿ. ಯಾಕೆಂದ್ರೆ ಇದನ್ನ ನೇರವಾಗಿ ವಿಡಿಯೋ ಕೂಡ ಮಾಡಿ ಹಾಕಿದ್ದೆ. ಅಧ್ಯಯನದ ಮಾರ್ಗ ಒಂದಿದೆ, ಆ ಒಂದು ಮಾರ್ಗದಲ್ಲಿ ಅಧ್ಯಯನ ಮಾಡಿದ್ರೆ ಯಾವ ಮಕ್ಕಳಿಗೂ ರ್ಯಾಂಕ್ ಕೂಡ ಪಡೆಯೋದು ಕಷ್ಟ ಆಗೋದೇ ಇಲ್ಲ. ಯಾಕೆಂತಂದ್ರೆ ಈ ಒಂದು ಸಂಪೂರ್ಣವಾದ ಅನುಭವವನ್ನು ನಾನು ಹೊಂದಿ ಯಾವ ರೀತಿಯಲ್ಲಿ ನಾನು ಪ್ರಾಯೋಗಿಕವಾಗಿ ಮಾಡಿದ್ದೆ ಅಂತಂದ್ರೆ, ಒಂದು ಕ್ಲಾಸ್ನಲ್ಲಿರುವಂತಹ ಮಕ್ಕಳು 45 ಮಕ್ಕಳಿದ್ರೆ 45 ಮಕ್ಕಳು 98 ಮೇಲೆ ಇರಬೇಕು ಅನ್ನುವಂಥದ್ದು. 2 ಮಾರ್ಕ್ಸ್ ತೆಗೆಯುವವರು ಕೂಡ 98 ಮಾರ್ಕ್ಸ್ಗೆ ರೀಚ್ ಆಗಿದ್ರು. ಇದು ನಮ್ಮ ಸ್ವಂತ ಅನುಭವ. ಹಾಗಾಗಿ ನಮ್ಮ ಶಕ್ತಿಧಾಮದ ಮಕ್ಕಳು ನಮ್ಮ ಊರಿನ ಮಕ್ಕಳಾಗ್ತಾರೆ. ಇಲ್ಲಿ ಅನೇಕ ಶಕ್ತಿಯ ನೋಡಿ, ಇವತ್ತು ರಾಷ್ಟ್ರ ಮಟ್ಟದ ಒಂದು ಚೆಸ್ ಕಾಂಪಿಟೇಷನ್ಗೆ ಇಲ್ಲೇ ಮನೆ ಕಟ್ತಾ ಇರುವಂತಹ ರೇವಣ ಸ್ವಾಮಿಯ ಮಗಳು ಆಯ್ಕೆಯಾಗಿದ್ದಾಳೆ. ಹಾಗೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡುವಂಥದ್ದು, ಸಾಧನಾಧಾಮ ಶಕ್ತಿಧಾಮ ಆಗಬೇಕನ್ನುವಂತಹ ಮಹಾದಾಸ ನಮಗಿದೆ. ಹಾಗಾಗಿ ಇಲ್ಲಿ ಯಾವುದೇ ಭೇದ ಭಾವವಿಲ್ಲ, ಹಿಂದೊಂದು ಮುಂದೊಂದೆನ್ನುವ ಭಾವ ಯಾವುದೂ ಇಲ್ಲ. ಸಾಮರಸ್ಯತೆಗಾಗಿ ನಮ್ಮ ಊರು ಎನ್ನುವ ಸಂಪೂರ್ಣ ಭಾವನೆ ಜಾಗೃತವಾಗಿ ಯಾರಿಗೂ ಜ್ಞಾನವಿಲ್ಲ ಎನ್ನುವುದನ್ನು ನಾವು ಹೇಳಿಲ್ಲ. ಹಾಗೆ ಭಗವದ್ಗೀತೆಯನ್ನು ಓದಿದವರು ಬೇಕಷ್ಟು ಜನರು ಇರಬಹುದು, ಆದರೆ ಅದರ ವಿಮರ್ಶೆ ಆಗುವತಕ್ಕಂಥದ್ದು ಅತ್ಯಂತ ಅಗತ್ಯ ಮುಂದಿನ ನಮ್ಮ ಪೀಳಿಗೆಗೆ. ಇದು ಅತ್ಯಂತ ಮುಖ್ಯವಾಗಿದೆ. ಹಾಗೂ ನಮಗೂ ಆ ಭಗವಂತನು ನೀಡಿದಂತಹ ಆ ಮಹಾಜ್ಞಾನವನ್ನ ಮಥನ ಮಾಡಿದಾಗ ನಮಗೂ ಒಂದಿಷ್ಟು ಸ್ವಾಭಾವಿಕವಾಗಿಯೇ ಮಾನಸಿಕವಾದ ಉಲ್ಲಾಸ, ಸಂತೋಷ, ಜೀವನದ ಜಂಜಾಟದ ಮಧ್ಯೆ ನಮ್ಮ ಮನಸ್ಸನ್ನ ಪ್ರಫುಲ್ಲವಾಗಿ ಆ ಉಲ್ಲಾಸ ಭರಿತವಾಗಿ ಇಟ್ಟುಕೊಳ್ಳಿಕ್ಕೆ ಖಂಡಿತ ಅವಕಾಶವಾಗ್ತದೆ. ಹಾಗೆ ಸದಾ ಮನಸ್ಸನ್ನ ಶಾಂತ ರೀತಿಯಲ್ಲಿ ಇಟ್ಟುಕೊಂಡು ನಮ್ಮ ಜೀವನವನ್ನು ಸಾರ್ಥಕ್ಯ ಮಾಡಿಕೊಳ್ಳಿಕ್ಕೆ ಖಂಡಿತ ಅವಕಾಶ ಆಗುತ್ತೆ. ಇಲ್ಲಿ ಭಗವದ್ಗೀತೆಯನ್ನು ಪಠಣೆ ಮಾಡಲಿಕ್ಕೆ ಬರಬೇಕಾ ಹಾಗಿದ್ರೆ ಖಂಡಿತ ಹಾಗಲ್ಲ. ಬುಕ್ ಇದ್ರೆ ತಗೊಂಡು ಬನ್ನಿ, ಪುಸ್ತಕವನ್ನು ಖಂಡಿತ ತಗೊಂಡು ಬನ್ನಿ. ಶ್ರವಣದಿಂದಲೂ ಶ್ರುತಂ ಹರತಿ ಪಾಪಾನಿ, ಕೇಳುವುದರಿಂದಲೂ ಕೂಡ ಆ ಪಾಪಗಳು ಹೋಗ್ತವೆ, ನಮ್ಮ ಎಷ್ಟೋ ಅಜ್ಞಾನಗಳು ದೂರವಾಗ್ತವೆ. ಹಾಗೆಯೇ ಎಷ್ಟೋ ಸಾವಿರಾರು ಜನರಿಗೆ ಉಪದೇಶ ಮಾಡಿದಂತಹ ಅನುಭವವಿರುವ ನಮಗೆ ನಮ್ಮ ಊರು ದೊಡ್ಡದಲ್ಲ ಅಥವಾ ಬೇರೆಯಲ್ಲ ಎಂಬ ಭಾವನೆ ನಮಗಿದೆ. ನಮ್ಮ ಊರು ಹೇಗೆ ಅಂದ್ರೆ, ನಾ ಯಾಕೆ ಈ ಮಾತನ್ನು ಮತ್ತೆ ಮತ್ತೆ ಹೇಳ್ತೀನಿ ಅಂತಂದ್ರೆ, ಬೆಂಗಳೂರಿನಲ್ಲಿದ್ದಾಗ ಮನೆ ಕಳ್ತನ ಆದ್ರೆ ಪಕ್ಕದ ಮನೆಯವರಿಗೂ ಗೊತ್ತಾಗೋದಿಲ್ಲ. ಹಗಲು ನಮ್ಮ ಮನೆಯು ಕೂಡ ಕಳ್ತನ ಆಗಿತ್ತು, ಪಕ್ಕದ ಮನೆಯವರಿಗೆ ನಮ್ಮ ಮನೆ ಕಳ್ತನ ಹಗಲು ಹೊತ್ತಾಗಿದ್ದು ಗೊತ್ತಿಲ್ಲ. ಆದ್ರೆ ನಮ್ಮ ಊರು ಹಾಗಾಗೋದು ಬೇಡ. ನೋಡಿ, ನಿನ್ನೆ ಇಲ್ಲೇ ಯುರೋಪಿನ ಕೊಪ್ಪದಲ್ಲಿ ಈಶ್ವರ ದೇವಾಲಯ ಕಳ್ತನ ಆಗಿದೆ. ಹಾಗಾಗಿ ಊರಿನ ಒಗ್ಗಟ್ಟು ಎನ್ನುವಂಥದ್ದು ನಮ್ಮ ಹಳೆಯ ಸಂಪ್ರದಾಯದಲ್ಲಿ ನಮಗೆ ನೆನಪಾಗ್ತದೆ. ಹಾಗಾಗಿ ಇವತ್ತಿನ ಒಂದು ಬೇರೆ ಬೇರೆ ಎನ್ನುವಂತಹ ಚಿಂತನೆಯನ್ನು ಬಿಟ್ಟು ಎಲ್ಲರೂ ಕೂಡ ಕೈ ಜೋಡಿಸಿ ಭಗವದ್ಗೀತೆ ಬಂದಾಗ ಅನೇಕ ವಿಷಯಗಳ ವಿಮರ್ಶೆ, ಸತ್ಸಂಗ ಎಲ್ಲ ಕೂಡ ಆಗಲಿಕ್ಕೆ ಸಂಪೂರ್ಣ ಅವಕಾಶ ಲಭ್ಯವಾಗ್ತದೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಪ್ರತಿ
ಸರ್ ಹಾರ ಕೊಡಿ, ಸರ್ ಹಾರ ಕೊಡಿ. ಹಾಂ,
ಪ್ರತಿಯೊಬ್ಬರು ಕೂಡ ಆತ್ಮೀಯವಾಗಿ ಯಾವುದೇ ಮಾನಸಿಕವಾದ ಗೊಂದಲ ಇಲ್ಲದೆ ಮುಕ್ತ ಮನಸ್ಸಿಂದ ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಹಾಗೆ ನವೆಂಬರ್ 30ರಂದು ವಿಶೇಷವಾಗಿ ಈ ಭಗವದ್ಗೀತೆ ಎಂತಹ ಮಹಾಗೀತೆ ಎನ್ನುವುದಾಗಿ 2007ರಿಂದ ರಾಜ್ಯ ಮಟ್ಟದ ಅಭಿಯಾನವನ್ನು ಸ್ವರ್ಣವಳ್ಳಿ ಶ್ರೀ ಮಠ ಮಾಡ್ತಾ ಇದೆ. ನವೆಂಬರ್ 30ರಂದು 25,000 ಜನರಿಂದ ಏಕಕಂಠದಲ್ಲಿ ಭಗವದ್ಗೀತೆ ಇರುತ್ತೆ. ಅಲ್ಲಿ ಶ್ರೀಗಳು ಬರ್ತಾರೆ ಅಲ್ಲಮ ಪ್ರಭು ಒಂದು ಬಯಲಿನಲ್ಲಿ. ಹಾಗೆಯೇ ಅದನ್ನು ಫ್ರೀಡಂ ಪಾರ್ಕ್ ಅಂತ ಹೇಳ್ತಾರೆ. ದಯವಿಟ್ಟು ಎಲ್ಲರೂ ಕೂಡ ನವೆಂಬರ್ 30ಕ್ಕೆ ಅಲ್ಲಿ ಬಂದು ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬನ್ನಿ. ಆ ಒಂದು ನಮ್ಮ ಸನಾತನ ಧರ್ಮದ ಪರಾಕಾಷ್ಠೆಯನ್ನು ನೋಡುವ ಮೂಲಕ ನಮ್ಮಲ್ಲಿ ನಾವು ಎಲ್ಲರೂ ಕೂಡ ದೀಪವನ್ನು ಬೆಳಗಿದಂತೆ ಆತ್ಮಜ್ಯೋತಿಯನ್ನು ಪ್ರಕಾಶನ ಮಾಡಿಕೊಳ್ಳೋಣ.
ಇಲ್ಲ, ಮಾತಾಡಿ ಮಾತಾಡಿ, ಅವ್ರು ಬರೋವ್ರಿಗೆ ಮಾತಾಡಿ.
ಹಾಗಾಗಿ ಪೂಜ್ಯ ಸ್ವಾಮಿಗಳು ಪಾದಾರವಿಂದಗಳು ಇಲ್ಲಿ ಬರುವಂತಹ ಪೂಜ್ಯ ಸ್ವಾಮಿಗಳ ಪಾದದ ಅಡಿ ಇಲ್ಲಿ ಇಡುವಂತಹ ಸಮಯ ಆಗಿದೆ. ಹಾಗಾಗಿ ನೋಡಿ, ಗುರುಗಳು ಬಂದರು ಅಂತಂದ್ರೆ ನಮಗೆ ನೆನಪಾಗುವುದು ಪಾದುಕಾ ಪೂಜೆ, ಪಾದ ಪೂಜೆ. ಯಾಕೆ ಅಂತಂದ್ರೆ ಪಾದವನ್ನ ಸ್ಪರ್ಶನೆ ಮಾಡಿದಾಗ ತಾಯಿಯ ಪಾದವನ್ನು ಸ್ಪರ್ಶಿಸಿದಂತಹ ಮಗುವು ಪಿತೃವರ್ಗದ ಆಶೀರ್ವಾದವನ್ನು ಪಡೆಯುತ್ತೆ. ತಂದೆಯ ಪಾದವನ್ನು ಸ್ಪರ್ಶಿಸಿದಂತಹ ಮಗು ಪಿತೃವರ್ಗದ ಮತ್ತು ಮಾತೃವರ್ಗದ ಎರಡೂ ಆಶೀರ್ವಾದವನ್ನು, ಕುಲದೇವತಾ ಆಶೀರ್ವಾದವನ್ನು ಕೂಡ ಪಡೆಯಲು ಸಾಮರ್ಥ್ಯವನ್ನು ಹೊಂದುತ್ತೆ. ಅದೇ ರೀತಿಯಾಗಿ ಗುರುಪಾದಕ್ಕೆ ದೂರದಿಂದಾದರೂ ನಮಸ್ಕರಿಸಿದಾಗ ನಮ್ಮ ಸಮಸ್ತ ಪಾಪನಾಶವಾಗುತ್ತದೆ. ಆದ್ದರಿಂದ ಗುರು ಸಾನ್ನಿಧ್ಯ ಈಗ ಬರುವಂತಹ ಸಮಯ ಆಗಿದೆ. ಹಾಗಾಗಿ ಈ ಭಗವದ್ಗೀತೆಯನ್ನ ನಾವು ನಿರಂತರವಾಗಿ ಒಂದು ಧ್ವನಿಯಾಗಿಸೋಣ. ಅದಕ್ಕಾಗಿ ಇದು ಯಾವುದೇ ಕ್ರಾಂತಿಗಾಗಿ ಅಲ್ಲ, ಯಾವುದೇ ದ್ವೇಷಕ್ಕಾಗಿ ಅಲ್ಲ, ಕೇವಲ ಶಾಂತಿಗಾಗಿ.
ಮೇಲೆ
ಹಾಗಾಗಿ ಮಾನಸಿಕ ಶಾಂತಿಯನ್ನು ಪಡೆಯುವುದಕ್ಕಾಗಿ ಇವೆಲ್ಲವೂ ಕೂಡ ಪೂಜಾರಾಧನೆಗಳು ಇರುವಂಥದ್ದು. ಸದ್ಗುರುಗಳು ತಮ್ಮ ಒಂದು ದಿವ್ಯ ಪಾದಸ್ಪರ್ಶವನ್ನು ಮಾಡ್ತಾ ಇದ್ದಾರೆ. ಓಂ ತಚ್ಛಂಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ಭೂತರಾಜಾಯ ನಮಃ. ಸದ್ಗುರುಪಾದುಕಾಭ್ಯಾಂ ನಮೋ ನಮಃ.
ಮಾತಾಡಿ. ಹಾಂ, ಇರಲಿ ಇರಲಿ,
ಆತ್ಮೀಯರೇ, ಈಗ ತಾನೇ ನಮ್ಮೊಂದು ಪೂಜಾ ಕಾರ್ಯಕ್ರಮಕ್ಕೆ
ಕೂತು
ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಈಗ
ಬರ್ರಿ, ಆಮೇಲೆ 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 ಇದು ಮಾಡಂತ್ರಿ.
ಪಂಚಾನನ ತನುದ್ಭೂತಾನ್ ಪಂಚಾಕ್ಷರ ಮನಪಮಾನ್ ಪಂಚಸೂತ್ರ ಕೃತವಂದೇ ಪಂಚಾಚಾರ್ಯ ಜಗದ್ಗುರು. ಈ ಒಂದು ಕಾರ್ಯಕ್ರಮಕ್ಕೆ.